ನಮಸ್ಕಾರ ಸ್ನೇಹಿತರೆ, ಲಾಸ್ ಏಂಜಲ್ಸ್ನಲ್ಲಿ ನಡೆಯುತ್ತಿರುವ ಅರಣ್ಯ ಅಗ್ನಿ ದುರಂತವು ಕೇವಲ ಅಲ್ಲಿನ ಜನರಷ್ಟೇ ಅಲ್ಲ, ಇದು ಇಡೀ ಜಗತ್ತಿಗೆ ಒಂದು ಕಳವಳ ಉಂಟು ಮಾಡುವ ಒಂದು ದುರಂತವಾಗಿದೆ. ಇತ್ತೀಚಿನ ವರದಿ ಬಂದಾಗ ಈ ದುರಂತದಿಂದ ಸುಮಾರು ಹದಿನಾರು ಮಂದಿ ಪ್ರಾಣವನ್ನು ಈಗಾಗಲೇ ಕಳೆದುಕೊಂಡಿದ್ದು, ಸುಮಾರು ಹನ್ನೆರಡು ಸಾವಿರಕ್ಕೂ ಹೆಚ್ಚು ಕಟ್ಟಡಗಳು ಸಂಪೂರ್ಣವಾಗಿ ನಾಶವಾಗಿದೆ. ನಾವು ಈ ದಿನದ ವಿಡಿಯೋದಲ್ಲಿ ಈ ಘಟನೆಯ ಸಂಪೂರ್ಣ ವಿವರ, ರಕ್ಷಣಾ ಕಾರ್ಯಗಳು ಹಾಗೂ ಅಲ್ಲಿನ ಜನರ ಪರಿಸ್ಥಿತಿ ಹೇಗೆ ಇದೆ ಎಂಬುದನ್ನು ನೋಡುವ. ಈ ದುರಂತಗಳಿಗೆ ಮೊದಲನೇದಾಗಿ ಮೂರು ಬಹುದೊಡ್ಡ ದುರಂತ ಅಂದ್ರೆ ಪ್ಯಾಲಿಸೇಡ್ಸ್ ಅಗ್ನಿ ದುರಂತ. ಇದು ಎಂಬತ್ತಾರು ಚದರ ಕಿಲೋಮೀಟರ್ ಪ್ರದೇಶವನ್ನು ಹೊತ್ತಿ ಹಾಕಿ ಈಟನ್ ಎಂಬ ಪ್ರದೇಶದಲ್ಲಿ ಒಂದು ಅಗ್ನಿ ದುರಂತವು ಸುಮಾರು ಐವತ್ತಾರು ಚದರ ಕಿಲೋಮೀಟರ್ ಪ್ರದೇಶವನ್ನು ಸಂಪೂರ್ಣವಾಗಿ, ಅಲ್ಲದೆ ಮೂರು ಚಿಕ್ಕ ಚಿಕ್ಕ ಅಗ್ನಿ ದುರಂತ ಅಗ್ನಿ ವಿಶೇಷವಾಗಿ ಪೆಸಿಫಿಕ್ ಪ್ಯಾಲಿಸೇಡ್ಸ್ ಎಂಬ ಪ್ರದೇಶದಲ್ಲಿ ದೊಡ್ಡ ನಷ್ಟವನ್ನುಂಟು ಮಾಡಿದ್ದು, ಇದು ಅನೇಕ ಸೆಲೆಬ್ರಿಟಿಗಳು ಮತ್ತು ಶ್ರೀಮಂತ ಕುಟುಂಬಗಳ ಮನೆಯನ್ನು ಸಂಪೂರ್ಣವಾಗಿ ನಾಶ ಮಾಡಿದೆ. ಸಾವಿರಾರು ಜನ ಸ್ಥಳಾಂತರಗೊಂಡಿದ್ದು, ಕುಟುಂಬ ಸಹಾಯ ಕೇಂದ್ರವನ್ನು ಸ್ಥಾಪಿಸಲಾಗಿದೆ ಇವರ ರಕ್ಷಣೆಗೋಸ್ಕರ. Los Angeles Sheriff Robert Luna ರಕ್ಷಣಾ ಕಾರ್ಯಾಚರಣೆಯನ್ನು ಸುಗಮಗೊಳಿಸಲು ನಿಷೇಧಾಜ್ಞೆಗಳನ್ನು ಜಾರಿಗೆ ತಂದಿದ್ದಾರೆ. ಇನ್ನು ಅಗ್ನಿಶಾಮಕ ಸಿಬ್ಬಂದಿಗಳು ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ದಿನರಾತ್ರಿ ಬೆಂಕಿ ನಂದಿಸುವಲ್ಲಿ ತೊಡಗಿದ್ದ. ಕಾಡು ಪ್ರದೇಶದಲ್ಲಿ ಜನರು ಮತ್ತು ಪ್ರಾಣಿಗಳು ಇನ್ನೂ ಅಪಾಯದ ಪರಿಸ್ಥಿತಿ ಎದುರಿಸುತ್ತಿದೆ. ಸ್ನೇಹಿತರೆ, ನಾವೆಲ್ಲರೂ ಈ ರಕ್ಷಣಾ ಕಾರ್ಯಗಳಿಗೆ ಒಗ್ಗಟ್ಟಾಗಿ ಸಹಕರಿಸಬಹುದಾಗಿದೆ. ದುರಂತವನ್ನು ಎದುರಿಸಿದವರಿಗೆ ಸಹಾಯ ಮಾಡೋಣ. ಅಗ್ನಿಯಿಂದ ಹೊರಬರುತ್ತಿರುವ ದಟ್ಟ ಹೊಗೆ ಲಾಸ್ ಏಂಜಲ್ಸ್ನಲ್ಲಿ ಜನರ ಆರೋಗ್ಯಕ್ಕೆ ತೀವ್ರವಾದ ಅಪಾಯವನ್ನು ಉಂಟು ಮಾಡುತ್ತಿದೆ. ಆರೋಗ್ಯ ತಜ್ಞ ಅನೀಸ್ ಮಹಾಜನ್ ಅವರ ಪ್ರಕಾರ ಈ ಹೊಗೆ ಸಣ್ಣ ಕಣಗಳು, ಅನಿಲಗಳು ಹಾಗೂ ನೀರಿನ ಬಾಷ್ಪಗಳನ್ನು ಒಳಗೊಂಡಿದೆ. ಇದರಿಂದ ಗಂಟಲಿನ ನೋವು, ತಲೆನೋವು, ಉಸಿರಾಟದ ತೊಂದರೆ ಮತ್ತು ಕಣ್ಣಿನಲ್ಲಿ ಉರಿಯು ಉಂಟಾಗಬಹುದು. ಆದ್ದರಿಂದ ಆರೋಗ್ಯ ಇಲಾಖೆಯು ಮನೆಯೊಳಗೆ ಉಳಿಯಿರಿ, ಹೊರಗೆ ಹೋಗಬೇಡಿ ಎಂಬ ಆಗ್ರಹವನ್ನು ಕೂಡ ಮಾಡಿದೆ. ಈ ಕ್ಯಾಲಿಫೋರ್ನಿಯಾ ಗವರ್ನರ್ ಗ್ಯಾವಿನ್ ನ್ಯೂಸಮ್ ಎಂಬುವರು ಈ ದುರಂತದ ತೀವ್ರತೆಯನ್ನು ಸಂಪೂರ್ಣವಾಗಿ ಎದುರಿಸಲು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನು ಸ್ಥಳಕ್ಕೆ ಬಂದು ನೇರವಾಗಿ ಪರಿಶೀಲಿಸಲು ಆಹ್ವಾನಿಸಿದ್ದಾರೆ. ಅವರು ಹೇಳಿರುವ ಮಾತುಗಳು, ಈ ಸಮಯದಲ್ಲಿ ರಾಜಕೀಯ ಬೇಡ, ಒಂದಾಗಿ ಕೆಲಸ ಮಾಡೋಣ, ಜನರ ನೋವನ್ನು ಕಡಿಮೆ ಮಾಡೋಣ. ಇದೊಂದು ಪ್ರಬುದ್ಧ ನಿಲುವು ಕೂಡ ಆಗಿದೆ. ಯಾಕಂದರೆ ಈಗ ಮುಖ್ಯವಾಗಿ ಬೇಕು. ಈ ದುರಂತದಿಂದ ಎಲ್ಲರಿಗೂ, ನಮಗೆಲ್ಲರಿಗೂ ಒಂದು ಸಂದೇಶವನ್ನು ಖಂಡಿತವಾಗಿ ನೀಡುತ್ತದೆ. ನಮ್ಮ ಪರಿಸರವನ್ನು ರಕ್ಷಿಸುವುದು ಮತ್ತು ದುರಂತದ ಸಮಯದಲ್ಲಿ ಹೆಚ್ಚಿನವರಿಗೆ ಅಗತ್ಯ ನೆರವನ್ನು ನೀಡುವುದು. ಈ ವಿಡಿಯೋ ನೋಡಿ ಈ ಘಟನೆ ಬಗ್ಗೆ ನಿಮಗೆ ಯಾವ ಭಾವನೆ ಹೊಂದಿದ್ದರೂ ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಜನರಿಗೆ ಅರಿವು ಮೂಡಿಸಿ. ಮತ್ತೊಂದು ಮಾಹಿತಿಪೂರ್ಣ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗೋಣ. ಧನ್ಯವಾದಗಳು.